ಬೆಳಗಾವಿಯ ರಾಜ್ಯ ಹೆದ್ದಾರಿಯಲ್ಲಿ ಕಳೆದ ರಾತ್ರಿ ಧಗಧಗಿಸಿದ ಕಾರ್. ಜೈನಾಪುರ ಗ್ರಾಮದ ಹೊರವಲಯದಲ್ಲಿ ಈ ಘಟನೆ ನಡೆದಿದೆ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಜೈನಾಪುರ ಗ್ರಾಮವಾಗಿದೆ. ಮಧ್ಯರಾತ್ರಿ 1 ಗಂಟೆ ಸುಮಾರಿಗೆ ಕಾರ್ನಲ್ಲಿ ಕಾಣಿಸಿಕೊಂಡ ಬೆಂಕಿಯ ತೀವ್ರತೆಗೆ 40 ವರ್ಷದ ಫೈರೋಜ್ ಬಡಗಾಂವ್ ಕಾರಿನಲ್ಲಿಯೇ ಮೃತಪಟ್ಟಿದ್ದಾರೆ ಎನ್ನಲಾಗಿದೆ. ಫೈರೋಜ್ ಚಿಕ್ಕೋಡಿ ಪಟ್ಟಣದ ಮುಲ್ಲಾ ಪ್ಲಾಟ್ ನಿವಾಸಿಯಾಗಿದ್ದಾರೆ. ಸ್ಥಳಕ್ಕೆ ಚಿಕ್ಕೋಡಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಸುಟ್ಟ ಕಾರ್ ಹಾಗೂ ಮೃತ ದೇಹವನ್ನು ಎಫ್ಎಸ್ಎಲ್ ಟೀಮ್ ಪರಿಶೀಲಿಸ್ತಾ ಇದೆ. ಇದು ಅಪಘಾತವೋ ಅಥವಾ ಕೊಲೆಯೋ ಎಂದು ಅನುಮಾನ ವ್ಯಕ್ತಪಡಿಸುತ್ತಿರುವ ಸ್ಥಳೀಯರು. ಚಿಕ್ಕೋಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಸ್ಥಳಕ್ಕೆ ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿಯವರು ಕೂಡ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ.
ಹೊರಗೆ ನಡ್ರಪ್ಪ ಹೇಳತ್ತಿತ್ತಲ್ಲ, ಮತ್ತೆ ಮತ್ತೆ ನಮ್ಮೆಲ್ಲ ಮತ್ತೆ ಬೀಳ್ತಿರಲ್ಲ.
ಲೆಕ್ಕ ತಯಾರು ಮಾಡಿ CBI CMಗೆ ನಾವು ಒಡ್ಡಿದೆ ಈಗ CBI enquiry ಕೊಟ್ಬಿಡಿ. ಅಲ್ಲ, ಏನು ನಡ್ದೈತಿ ಇದು? ಮೊನ್ನೆ ರಾಯಬಾಗದಾಗ ಕಳ್ಳತನ ಆಯಿತು, 37 ಲಕ್ಷ, ಅದು ಇದಾಗಿಲ್ಲ. ಸದಲಗಾದಾಗ ಕಳ್ಳತನ ಆಯಿತು, ಅದು ಸಿಕ್ಕಿಲ್ಲ. ಯಾವ ಸಿಗ್ತಾನೇ ಇಲ್ಲಲ್ಲ. ಏನು ನೀವು ಇಲಾಖೆಯವ್ರು ಏನು ಮಾಡ್ತಾಯಿದ್ದೀರಿ ನೀವು? ಇದು ಇಲ್ಲಿ ಬಂದು ಹೆಂಗೆ ಆಗ್ತೈತಿ ಹೇಳಿ? ಅದು ಪಟ್ರಿ ಆಗಬೇಕು, ಇದರೆ ಆಗಬೇಕು. ಆ ಗಿಡದ ಕೆಳಗೆ ಬಂದ ಪರ್ಜರಿ ಆಗ್ಬೇಕು ಗಾಡಿ, ಅಥವಾ ಬೆಂಕಿ ಹತ್ಬೇಕಾರೆ ಏನೇ ಇರ್ಬೇಕು, ಉದ್ದೇಶ ಇರಬೇಕಲ್ಲ. ಡೌಟ್ ಐತಲ್ಲ. ಹಾಂ, ಇದೇನು ಆಕ್ಸಿಡೆಂಟ್ ಅಲ್ಲ. ನನಗೆ ಆಕ್ಸಿಡೆಂಟ್ ಆದ್ರೆ ಅಲ್ಲಿಂದ ಕೆಳಗೆ ಗಾಡಿ ಹೆಂಗೆ ಬಂತು ಹೇಳಿಲ್ಲ ಈಗ. ಇಲ್ಲ, CBI enquiry ಕೊಡಿ, ಕೊಡಲೇಬೇಕು. ನಾವು CM ನಾಳೆ ಒತ್ತಾಯ ಮಾಡ್ತೇನೆ, CBI enquiry ಕೊಡಿ ಅಂತೇಳಿ. CBI ಮತ್ತೆ ಯಾವ್ದು ಐತಿ ನಮ್ಗೆ? ಹಾಂ, CBI enquiry ಕೊಡಿ. ಹಾಂ, CIDನೂ ಯಾವುದು COD ಕೊಡಿ ಎನ್ಕ್ವೈರಿ, COD enquiry ಕೊಡಿ. ಎನ್ಕ್ವೈರಿ ಆಗಲಿ, ಯಾರು ತಪ್ಪಿಸ್ತಾರಂದ್ರೆ ಅವ್ರನ್ನ ಒಳಗೆ ಹಾಕೋಣ. ಹೀಗಾದ್ರೆ ಹೆಂಗೆ ರೀ ಹೈವೇ ಮ್ಯಾಗ? ಅದು ಅಂತ ನಾ ಹೈವೇ ಮ್ಯಾಗ ಒಳಗೆ ಬರುವಂಥದ್ದು ಏನು ಅವಶ್ಯಕತೆ ಇತ್ತು? ಹಾಗಿದ್ರೆ ರೋಡ್ ಮ್ಯಾಗ ಗಾಡಿಗೆ ಬೆಂಕಿ ಹತ್ಬೇಕಾಗಿತ್ತು, ಹೌದಲ್ಲ? ರೋಡ್ ಮ್ಯಾಗ ಬೆಂಕಿ ಹತ್ಬೇಕು. ಕೆಳಗೆ ಇಲ್ಲಿ ಬರೋ ತನಕ ಅದು ಗಾಡಿ ಹೆಂಗೆ ಕೆಳಗೆ ಬಂದಿತ್ತು ನನಗೆ ಗೊತ್ತಾಗ್ತಿಲ್ಲ. ಹೆಂಗೆ ಅಲ್ಲಿಂದ ಒಳಗೆ ಬಂದಿತ್ತು, ಹೆಂಗೆ ಮಾಡಿದ್ದಾರೆ ಅದು?
ಸದಲಗಾದಾಗೂ ಕಳ್ತನ ಆಗತ್ತವ, ಯಾವೂ ಸಿಕ್ಕಿಲ್ಲ. ಏನು ಮಾಡತ್ತೀರಿ ನೀವು? ಹಾಂ, ಹಿಂಗೆ ದಿವಸ ಒಂದು ಕಳ್ತನ ಆಗಕತ್ರ ಇದು CBI enquiry ಕೊಡ್ರಿ. ಈ ಪತ್ರ ತಯಾರು ಮಾಡಕ್ಕೆ ಹೇಳಂತ ಏನು ಫೋಟೋ ಎಲ್ಲಿ ಐತದ? CBI enquiry ಆ ಕಡೆ ಕೆಳಗಿರೋದು.
ಜರಾ ಸರ್ಕೋ ಜರ ಒಳಗ.
ಹೊರಗೆ ನಡ್ರಪ್ಪ ಹೇಳತ್ತೈತೆ ಅಲ್ಲಿ ಮತ್ತೆ ಮತ್ತೆ ನಮ್ಮ ಮೇಲೆ ಮತ್ತೆ ಬಿದ್ದು ಬೀಳ್ತಿರಲ್ಲ.
ಈಗ ಲೆಟರ್ ತಯಾರು ಮಾಡಿ CBI CMಗೆ ನಾವು ಒಟ್ಟಿಗೆ CBI enquiry ಕೊಟ್ಬಿಡಿ. ಅಲ್ಲ, ಏನು ನಡ್ದಿದ್ದು ಇದು? ಮೊನ್ನೆ ರಾಯಬಾಗದಾಗ ಕಳ್ಳತನ ಆಯಿತು, 37 ಲಕ್ಷ, ಅದು ಇದಾಗಿಲ್ಲ. ಸದಲಗಾದಾಗ ಕಳ್ಳತನ ಆಯಿತು, ಅದು ಸಿಕ್ಕಿಲ್ಲ. ಯಾವೂ ಸಿಗ್ತಾನೇ ಇಲ್ಲಲ್ಲ. ಇಲ್ಲ, ನೀವು ಇಲಾಖೆಯವ್ರು ಏನು ಮಾಡ್ತಾಯಿದ್ದೀರಿ ನೀವು? ಇದು ಇಲ್ಲಿ ಬಂದು ಇದು ಹೆಂಗೆ ಆಗ್ತೈತೆ ಹೇಳಿ? ಅದು ಪಲ್ಟಿರೇ ಆಗಬೇಕು, ಇದರೇ ಆಗಬೇಕು. ಆ ಗಿಡದ ಕೆಳಗೆ ಬಂದ ಪಲ್ಟಿರೇ ಆಗ್ಬೇಕು ಗಾಡಿ, ಅಥವಾ ಬೆಂಕಿ ಹತ್ಬೇಕಲ್ಲ, ಏನೋ ಇರ್ಬೇಕು, ಉದ್ದೇಶ ಇರಬೇಕಲ್ಲ. ಹಾಂ, ಡೌಟ್ ಐತಲ್ಲ. ಹಾಂ, ಇದೇನು ಆಕ್ಸಿಡೆಂಟ್ ಅಲ್ಲ ನನಗೆ. ಇದು ಆಕ್ಸಿಡೆಂಟ್ ಆದ್ರೆ ಅಲ್ಲಿಂದ ಕೆಳಗೆ ಗಾಡಿ ಹೆಂಗೆ ಬಂತು ಹೇಳಿಲ್ಲ ಈಗ. ಇಲ್ಲ, CBI enquiry ಕೊಡಿ, ಕೊಡಲೇಬೇಕು. ನಾವು CM ನಾಳೆ ಒತ್ತಾಯ ಮಾಡ್ತೇವೆ, ನಾವು CBI enquiry ಕೊಡಿ ಅಂತೇಳಿ. CBI ಮತ್ತೆ ಯಾವ್ದು ಐತಿಲ್ಲ. ಹಾಂ, CBI enquiry ಕೊಡಿ. ಹಾಂ, CIDನೂ ಯಾವುದು COD ಕೊಡಿ ಎನ್ಕ್ವೈರಿ, COD enquiry ಕೊಡಿ. ಎನ್ಕ್ವೈರಿ ಆಗಲಿ, ಯಾರು ತಪ್ಪಿಸ್ತಾರಂದ್ರೆ ಅವ್ರನ್ನ ಒಳಗೆ ಹಾಕೋಣ. ಹೀಗಾದ್ರೆ ಹೆಂಗೆ ರೀ ಹೈವೇ ಮ್ಯಾಗ? ಅದು ಅಂತ ನಾವು ಹೈವೇ ಮ್ಯಾಗ ಒಳಗೆ ಬರುವಂಥದ್ದು ಏನು ಅವಶ್ಯಕತೆ ಇತ್ತು? ಹಾಗಿದ್ರೆ ರೋಡ್ ಮ್ಯಾಗ ಗಾಡಿಗೆ ಬೆಂಕಿ ಹತ್ಬೇಕಿತ್ತು, ಹೌದಲ್ಲ? ರೋಡ್ ಮ್ಯಾಗ ಬೆಂಕಿ ಹತ್ಬೇಕು. ಕೆಳಗೆ ಇಲ್ಲಿ ಬರೋ ತನಕ ಅದು ಗಾಡಿ ಹೆಂಗೆ ಕೆಳಗೆ ಬಂದಿತ್ತು ನನಗೆ ಗೊತ್ತಾಗ್ತಿಲ್ಲ. ಹೆಂಗೆ ಅಲ್ಲಿಂದ ಒಳಗೆ ಬಂದಿತ್ತು, ಹೆಂಗೆ ಮಾಡಿದ್ದಾರೆ ಅದು?
ಎಲ್ಲ ಯಾರು ಬರಬಾರ್ದು, ಒಳಗೆ ಬರಬಾರ್ದು, ಯಾರು ಬರಬಾರ್ದು, 5 मिनट जरा बात करते हैं. ಯಾರು ಬರಬಾರ್ದು ಹೇಳಿ ಹೇಳಿ ಎಲ್ಲ ಹೇಳಿ.